ಬೆಳ್ಳೂಟಿ ಸಂತೋಷ್ ಪ್ರಕೃತಿ ಪುತ್ರ, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ. ಕಾಂಗ್ರೆಸ್ ನಡೆಸುತ್ತಿರುವ ಖಾಲಿ ಚೊಂಬಿನ ಅಭಿಯಾನಕ್ಕೆ ಕೇಂದ್ರ ಸರ್ಕಾರ ಬೆದರಿದೆ: ಎಂವಿ ರಾಜೀವ್ ಗೌಡ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಮತದಾರರು ಕೂಡ ಬಿಜೆಪಿಗೆ ತಕ್ಕ ಪಾಠ ಕಲಿಸಲಿದ್ದಾರೆ. ರಾಜ್ಯದ ಲೋಕಸಭಾ ಚುನಾವಣೆಯಲ್ಲಿ ಕನಿಷ್ಠ ಇಪ್ಪತ್ತು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಲಿದೆ ಅಂತ ಮಾಜಿ ರಾಜ್ಯಸಭಾ ಸದಸ್ಯರೂ ಆಗಿರುವ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಎಂವಿ ರಾಜೀವ್ ಗೌಡ ಹೇಳಿದರು. ಶಿಡ್ಲಘಟ್ಟ ತಾಲೂಕಿನಲ್ಲಿ ಇತ್ತೀಚೆಗೆ ನಿಧನರಾದ ಪರಿಸರ ಪ್ರೇಮಿ ಬೆಳ್ಳೂಟಿ ಸಂತೋಷ್ ರವರ ನಿವಾಸಕ್ಕೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ ಬಳಿಕ ತಮ್ಮನ್ನ ಭೇಟಿಯಾದ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಜನ ಅಧಿಕಾರ ಕೊಡಲಿಲ್ಲ ಅಂತ ಕೇಂದ್ರ ಬಿಜೆಪಿ ಸರ್ಕಾರ ರಾಜ್ಯದ ಮೇಲೆ ದ್ವೇಷ ಸಾಧಿಸುವ ಕೆಲಸ ಮಾಡ್ತಿದೆ. ಕಾಂಗ್ರೆಸ್ ನಡೆಸುತ್ತಿರುವ ಖಾಲಿ ಚೊಂಬಿನ ಅಭಿಯಾನಕ್ಕೆ ಕೇಂದ್ರ ಸರ್ಕಾರ ಬೆದರಿದೆ ಅಂತ ಹೇಳಿದ್ರು. ಇನ್ನು ಬರ ಪರಿಹಾರ ಬಿಡುಗಡೆ ಮಾಡಿರುವ ಕುರಿತು ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿಯಬಾರದಾಗಿತ್ತು. ಸಮಯಕ್ಕೆ ಸರಿಯಾಗಿ ನಾವು ಮನವಿ ಮಾಡಿದ್ರು ರಾಜ್ಯದ ಇನ್ನೂರ ಇಪ್ಪತ್ಮೂರು ತಾಲೂಕುಗಳಲ್ಲಿ ಬರ ಇದ್ರೂ ಬರ ಪರಿಹಾರ ಎಷ್ಟೊಂದು ವಿಳಂಬವಾಗಿ ನೀಡೋದು ಎಷ್ಟು ಮಾತ್ರ ಸರಿ ಅಂತ ರಾಜೀವ್ ಗೌಡ ಪ್ರಶ್ನಿಸಿದ್ರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಜನ ಮತ ಕೊಡ್ಲಿಲ್ಲ ಅಂತ ಈ ರೀತಿ ದ್ವೇಷ ಸಾಧಿಸಿ ರಾಜ್ಯಕ್ಕೆ ಅನ್ಯಾಯ ಮಾಡೋದು ಸರಿಯಲ್ಲ, ಯಾವತ್ತೂ ಯಾರಿಗೂ ಇದು ಶೋಭೆ ತರಲ್ಲ ಅಂದ್ರು. ಈ ವೇಳೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಮಾತನಾಡಿ, ಬೆಳ್ಳೂಟಿ ಸಂತೋಷ್ ಇತರರಿಗೆ ಮಾದರಿಯಾಗುವ ಕೆಲಸವನ್ನ ಸದಾ ಮಾಡಿಕೊಂಡು ಬದ್ಧತೆಯಿಂದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರ ಅಕಾಲಿಕ ಮರಣ ನಿಜಕ್ಕೂ ನಮಗೆ ಬೇಸರ ಮೂಡಿಸಿದೆ. ಶಿಕ್ಷಣ, ಆರೋಗ್ಯ, ಪರಿಸರ ಕ್ಷೇತ್ರಗಳಲ್ಲಿ ಅವರು ಸದಾ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡು ಜನಪರವಾಗಿ ಕೆಲಸ ಮಾಡಿಕೊಂಡಿದ್ರು. ವಿಶೇಷವಾಗಿ ಬೆಳ್ಳೂಟಿ ಸಂತೋಷ್ ಪ್ರಕೃತಿ ಪುತ್ರ ಎಂದು ಬಣ್ಣಿಸಿದ ಪುಟ್ಟು ಆಂಜಿನಪ್ಪ, ತಮ್ಮ ಗ್ರಾಮದಲ್ಲಿ ಸರ್ಕಾರಿ ಶಾಲೆ, ಕಲ್ಯಾಣಿಗಳ ಪುನಶ್ಚೇತನಕ್ಕೆ ಬಹಳ ಒತ್ತು ಕೊಟ್ಟಿದ್ರು ಅಂದ್ರು. ಎಲ್ಲರ ಜೊತೆ ಸಂತೋಷದಿಂದ ಇರ್ತಿದ್ದ ಸ್ನೇಹಜೀವಿ ಬೆಳ್ಳೂಟಿ ಸಂತೋಷ್ ನಮ್ಮ ಜೊತೆ ಇಲ್ಲ ಅನ್ನೋದನ್ನ ಊಹಿಸಿಕೊಳ್ಳಲು ಅಸಾಧ್ಯ ಅಂದ್ರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಮುಖ್ಯ ವಕ್ತಾರರು ಎಎನ್ ನಟರಾಜ್ ಗೌಡ, ಆನಂದ್ ಪ್ರಸಾದ್, ನಾಗೇಶ್ ಗೌಡ, ಹೊಸಪೇಟೆ ಶಶಿಕುಮಾರ್, ರಾಜ್ಕುಮಾರ್, ಚಂದ್ರಶೇಖರ್, ಆನೂರು ದೇವರಾಜ್, ರಾಜಣ್ಣ, ಪ್ರಮೋದ್, ಮುನಿರಾಜು, ರಮೇಶ್, ನಾಗೇಶ್, ಮದನ್, ವೆಂಕಟೇಶ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಈಚೆಗೆ ಔಟ್ಡೋರ್ ಒಂದು ನಮ್ಮ ಬರ್ಡೇ ಮಾಡಿದ್ರು ಆ ಥರ ಒಂದು ಹಾಂ.
ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ರು ಸರ್.
ಹ್ಞೂ, ಭಾಳ ಚೆನ್ನಾಗಿದೆ.
ಎಲ್ಲ ವಿತ್ ಗೀಸರ್ ಸರ್.
ಇದು ಟೈಲ್ಸು, ಕ್ಲಾಡಿಂಗ್.
ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್.
ನನ್ನ ಭಾಳ ನಿಜವಾಗ್ಲೂ ಆತ್ಮೀಯ ಮಿತ್ರರು ಅವರು ಇವಾಗ ಇಲ್ಲ ಅಂತ ನನಗೆ ನಂಬಕ್ಕಾಗೋದಿಲ್ಲ. ಆ ಒಂದು ಆ ಥರ ಒಂದು ಪರಿಸ್ಥಿತಿ ಇದು. ಹೇಳಬೇಕು ಅಂತಂದರೆ ಅವರು ಮೊದಲಿಂದ ಒಂದು ನನಗೆ ಹತ್ತು ಹನ್ನೆರಡು ವರ್ಷದಿಂದ ಪರಿಚಯ. ಅವಾಗಿಂದ ಭಾಳ ನಮಗೆ ಒಂದು ಆತ್ಮೀಯತೆ ಭಾಳ ಹೆಚ್ಚಾಗಿ ನಾವು ಒಂದು ಏನು ಹೇಳಬೇಕು, ನಿಜವಾಗ್ಲೂ ಒಂದು ಒಟ್ಟಿಗೆ ಕೆಲಸ ಮಾಡೋಣ, ಅವ್ರ ಒಳ್ಳೆತನ ನಮಗೂ ಭಾಳ ಒಂದು ಅಟ್ರ್ಯಾಕ್ಟ್ ಆಗಿತ್ತು. ಅವರು ರಾಜಕೀಯದಲ್ಲೂ ಬೆಳೀತಾರೆ, ನಮ್ಮ ಜೊತೆನೂ ಕೆಲಸ ಮಾಡ್ತಾರೆ ಅಂತ ಆ ಥರ ಉದ್ದೇಶದಿಂದ ನಾವು ಕೆಲಸ ಮಾಡ್ಕೊಂಡು ಬಂದಿದ್ವು. ಇಲ್ಲಿ ಪಂಚಾಯತಿನಲ್ಲಿ ಎಲೆಕ್ಟ್ ಆಗಿ ಇಲ್ಲಿ ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳೆಲ್ಲ ಅದರಲ್ಲಿ ಒಳ್ಳೊಳ್ಳೆ ಕೆಲಸಗಳು ಮಾಡಿಕೊಂಡು ಮುಂದೆ ಬರ್ತಾಯಿದ್ರು. ಈ ಥರ ಇಷ್ಟು ಚಿಕ್ಕ ಸಣ್ಣ ವಯಸ್ಸಿಗೆ ಈ ಥರ ಒಂದು ಟ್ರಾಜಿಡಿ ಆಗುತ್ತೆ ಅಂತ ನಾನು ಯಾವತ್ತೂ ಯೋಚನೆ ಮಾಡಿರಲಿಲ್ಲ. ನನಗೆ ಭಾಳ ಕಷ್ಟ ಆಯಿತು ಇದು. ಅವ್ರು ತೀರೋಗಿದ್ದ ದಿವಸ ನನ್ನ ನಾಮಿನೇಷನ್ ಪೇಪರ್ಸ್ ಎಲ್ಲ ತಯಾರು ಮಾಡ್ತಾಯಿದ್ದೆ. ನೆಕ್ಸ್ಟ್ ಡೇ ನಾಮಿನೇಷನ್ ಏನೋ ಇತ್ತಲ್ಲ ಅಲ್ವಾ, ನೆಕ್ಸ್ಟ್ ಡೇ
ಕ್ಯಾಂಪೇನ್ ಕ್ಯಾಂಪೇನಲ್ಲಿ ಕ್ಯಾಂಪೇನ್ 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 ಹದಿನೈದನೇ ತಾರೀಕು ಸರ್.
ಹಾಂ,
ಕ್ಯಾಂಪೇನ್ ಕ್ಯಾಂಪೇನ್
ಕ್ಯಾಂಪೇನ್ ಕ್ಯಾಂಪೇನ್ ಆಗ್ತಾ
ನಮಗೆ ಗೊತ್ತಾಗೋದು ಲೇಟ್ ಆಗುತ್ತೆ.
ಹಾಂ ಎನಿವೆ, ಸೊ ಅದಕ್ಕೆ ಆವತ್ತು ಬರೋಕ್ಕಾಗಲಿಲ್ಲ. ಸೊ ಆವಾಗ ಫ್ಯಾಮ್ಲಿಗೆ ತಿಳಿಸ್ದೆ ನಾನು ಎಲೆಕ್ಷನ್ ಆದ ತಕ್ಷಣ ಬರ್ತೀನಿ. ನಿನ್ನೆ ಎಲೆಕ್ಷನ್ ಮುಗಿದಿದೆ, ಇವತ್ತು ಬಂದಿದ್ದೀನಿ. ಬಟ್ ಅದು ಇವಾಗ
ನಾವೇನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲಿಲ್ಲ.
ಅದೇ ಏನು ಹೇಳೋಕ್ಕಾಗೋದಿಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ.
ನೋವು,
ನಮಗೆ ಒಂದು ದೊಡ್ಡ ಲಾಸ್ ಲಾಸ್ ಅಂತ ಹೇಳ್ತೀವಲ್ಲ, ಶಾಕು, ಲಾಸು.
ಶಾಕ್ ಶಾಕ್.
ಈ ಥರ ಅಷ್ಟೇ ಒಳ್ಳೆಯ ಮನುಷ್ಯ ಈ ಥರ ಹೋಗೋದು, ಇಷ್ಟು ಚಿಕ್ಕ ವಯಸ್ಸಲ್ಲಿ ಹೋಗೋದು ನಿಜವಾಗ್ಲೂ ಭಾಳ ಅನ್ಯಾಯ.
ಕುಟುಂಬ,
ಈ ಥರ ಆಗ್ಕೂಡ್ದು. ಬಟ್ ಅವರ ನೆನಪಿನಲ್ಲಿ ನಾವು ಹೇಗೆ ಕೆಲಸ ಮಾಡಬೇಕು ಅಂತ ಅದ್ರ ಬಗ್ಗೆ ಯೋಚನೆ ಮಾಡೋಣ. ನಾವು ಅವ್ರು ಅವರಿದ್ದಿದ್ದ ನಿಷ್ಠೆ, ಶ್ರದ್ಧೆ,
ಡೆಡಿಕೇಶನ್,
ಡೆಡಿಕೇಶನ್ ಇತ್ತಲ್ಲ, ತಂದೆ ತಾಯಿಯವ್ರು ನೋಡ್ಕೊಳ್ಳೋದಿರ್ಬೋದು, ಜನರ ಅಭಿವೃದ್ಧಿ ಬಗ್ಗೆ ಕಾಳಜಿ ವಹಿಸಿರೋರ್ಬೋದು, ಪ್ರಕೃತಿ ಬಗ್ಗೆ, ಇವನ್ನೆಲ್ಲ ಅದನ್ನು ನಾವು ಎಂದಿಗೂ ಮರೀದೆ ನಾವು ನಮ್ಮ ಕೆಲಸ ಕಾರ್ಯಗಳಲ್ಲೂ ಸಂತೋಷ್ ಬೆಳವಟಿಗೋಸ್ಕರ ನಾವು ಈ ಥರ ಮಾಡ್ತಾಯಿದ್ದೀವಿ ಮುಂದೆ ಅಂತ ಆ ಒಂದು ಜ್ಞಾಪಕ ಇಟ್ಕೊಂಡು ಮುಂದೆ ಕೆಲಸ ಮಾಡಬೇಕು ಅಂತ ಜವಾಬ್ದಾರಿ ತಗೊಂಡು ಮಾಡಬೇಕಾಗತ್ತೆ.
ಪ್ರಕೃತಿ ಬಗ್ಗೆ ಜವಾಬ್ದಾರಿ,
ಖಂಡಿತ ಮಾಡ್ತೀವಿ ಅವರ ನೆನಪಿನಲ್ಲಿ.
ಕುಟುಂಬಕ್ಕೆ
ಶಕ್ತಿ ಕೊಡಲಿ, ಶಕ್ತಿ ಕೊಡಲಿ, ಮಕ್ಕಳು ಚೆನ್ನಾಗಿ ಬೆಳೀಲಿ. ಆಮೇಲೆ ಅವ್ರಿಂದ ಅವ್ರಿಗೆ ಎಷ್ಟು ಅವ್ರ ಬಗ್ಗೆ ಏನು ಆಸೆ ಇರ್ತಾಯಿತ್ತು, ಅವರು ಒಳ್ಳೆ ಏನು ಜೀವನದಲ್ಲಿ ಬೆಳೆದು ಸಕ್ಸಸ್ ಆಗಬೇಕು ಅಂತ, ಆ ಥರ ಆಗಲಿ ಅಂತ ಹಾರೈಸ್ತೀನಿ.
ಸಂತೋಷ್ ಬೆಳ್ಳೂಟಿ ನನ್ನ ಪ್ರಾಣ ಸ್ನೇಹ ಸ್ನೇಹಿತ. ನಾವೆಲ್ಲ ಜೊತೆಲಿ ಒಂದು ತಟ್ಟೆಯಲ್ಲಿ ತಿಂದು ಬೆಳೆದಂಥವ್ರು. ಐದನೇ ಕ್ಲಾಸಿಂದ ನಾವೆಲ್ಲ ಜೊತೆ ಜೊತೆಲಿ ಓದ್ತಾ ಇದ್ದಂಥದ್ದು. ಭಾಳಷ್ಟು ವಿಚಾರಗಳನ್ನ ಅವನಿಂದ ಕಲಿತಾ ಇದ್ವಿ. ಸಣ್ಣ ಸಣ್ಣದಾಗಿ ಬಡವರಿಗೆ, ಶಕ್ತಿ ಇಲ್ಲದಂಥವ್ರಿಗೆ ಸಹಾಯ ಮಾಡ್ತಾ ಇದ್ದಂಥ ಗುಣಗಳನ್ನ ನಾನು ಹತ್ರದಿಂದ ಅವನ ಜೊತೆಲಿ ನೋಡ್ಕೊಂಡು ಬರ್ತಾ ಇದ್ವಿ. ಅದನ್ನು ನಾವು ಅಳವಡಿಸ್ಕೊಳಕ್ಕೆ ಹಿಡಿದ್ವಿ. ಯಾವಾಗ ನಮಗೆ ಶಕ್ತಿ ಬಂತು, ನನ್ನ ಸ್ನೇಹಿತ ಹಿಂಗೆ ಮಾಡ್ತಾ ಇದ್ದಾನಲ್ಲ, ನಾವ್ಯಾಕೆ ಹಿಂಗೆ ಮಾಡಬಾರ್ದು, ಅದು ನಮಗೆ ದಾರಿ ಆಗ್ತದೆ, ಮುಂದೆ ಭವಿಷ್ಯದಲ್ಲೂ ಸಹ ಜನಗಳ ಪ್ರೀತಿ ಗಳಿಸ್ಕೊಳ್ಳೋದಕ್ಕೆ ನಮಗೆ ದಾರಿದೀಪವಾಗಿ ಸಂತೋಷ್ ಬೆಳ್ಳೂಟಿಯವರ ಆದರ್ಶಗಳು, ಅವನ ಗುಣಗಳು ನಮಗೆ ಮತ್ತೆ ಮತ್ತೆ ಕಾ ಈಗಲೂ ಸಹ ಕಾಡ್ತಾನೆ ಇದೆ. ಅಷ್ಟು ಕಮಿಟೆಡ್ ವ್ಯಕ್ತಿನ ಒಂದು ಜನಗಳ ಒಂದು ಅವಶ್ಯಕತೆಗಳೇನಾದರೂ ಪ್ರಕೃತಿ ಬಗ್ಗೆ ಒಂದು ಗಿಡ ನೆಡೋಂಥದ್ದು, ಗಿಡ ಅದರಿಂದ ಉಪಯೋಗ ಆಗಂಥ ಪ್ರಾಣಿ ಪಕ್ಷಿಗಳು ಸಹಾಯ ಅನುಕೂಲ ಆಗೋಂಥದ್ದಕ್ಕೆ ನೀರಿನ ಅವಶ್ಯಕತೆ ಫುಲ್ಫಿಲ್ ಮಾಡೋಂಥದ್ದು, ಒಂದು ಹಾಳು ಬಿದ್ದಿರೋಂಥ ಒಂದು ಒಂದು ದೇವಸ್ಥಾನ, ಹಳೆ ಚೌಲ್ಟ್ರಿನ ಇವತ್ತು ರಿನೋವೇಟ್ ಮಾಡಿ ಒಂದು ದೊಡ್ಡ ಮಟ್ಟದ ಒಂದು ಆವಿಷ್ಕಾರದ ರೀತಿ ಒಬ್ಬ ಕಮಿಟೆಡ್ ಯುವಕ ಹೆಂಗಿರಬೇಕು ಅಂದರೆ ಅದು ಸಂತೋಷ್ ಬೆಳ್ಳೂಟಿ. ಇವತ್ತು ಆ ಮಟ್ಟದ ಒಂದು ಗುಟ್ಟಾಂಜನೇಯ ಸ್ವಾಮಿ ದೇವಸ್ಥಾನನ ಇವತ್ತು ಬೆಳ್ಳೂಟಿ ಗೇಟಲ್ಲಿ ಪುನರ್ ನಿರ್ಮಾಣ ಮಾಡಿ ಎಲ್ಲರ ಸಹಕಾರದಿಂದ ಮತ್ತು ಫಾರೆಸ್ಟಿಂದ ಮತ್ತು ಗುಟ್ಟದಿಂದ ಬರ್ತಾ ಇದ್ದಂಥ ನೀರನ್ನ ಈಗಾಗಲೇ ಏಳೆಂಟು ವರ್ಷಕ್ಕೆ ಹಿಂದೆಯೇ ಸುಮಾರು ಒಂದು ಮೂರು ಕಿಲೋಮೀಟ್ರಷ್ಟು ದೂರದಿಂದ ಚಾನಲ್ ಡೆವಲಪ್ ಮಾಡ್ಕೊಂಬಂದು ಇಲ್ಲಿ ಕಲ್ಯಾಣಿ ಡೆವಲಪ್ ಮಾಡಿ, ಕಲ್ಯಾಣಿಯಿಂದ ಕೆರೆ ಕನೆಕ್ಟ್ ಮಾಡಿ, ಕೆರೆಗೆ ಮತ್ತೆ ಕಟ್ಟೆನ ಪುನರ್ ಡೆವಲಪ್ ಮಾಡೋಂಥದ್ದು, ಹೂಳು ತೆಗ್ಸೋಂಥದ್ದು, ಅದರಲ್ಲಿ ಐಲ್ಯಾಂಡ್ ಮಾಡೋಂಥದ್ದು, ಅಲ್ಲಿ ಗಿಡ ಮರ ನೆಟ್ಟು ಅಲ್ಲಿ ಒಂದು ಪ್ರಕೃತಿನ ಬೆಳೆಸೋಂಥದ್ದು, ಒಟ್ಟಾರೆ ಒಂದು ಪ್ರಕೃತಿಯ ಪುತ್ರ ಅಂತ ಹೇಳ್ಬೋದು ಸಂತೋಷ್ನ. ಮತ್ತು ಬಡವರು ಓದಂಥ ಶಾಲೆ ಎಲ್ಲ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ಬಡವ್ರ ಬಗ್ಗೆ ಇದ್ದಂಥ ಕಾಳಜಿ, ಸರ್ಕಾರಿ ಶಾಲೆನ ಒಂದು ಮಾದರಿ ಶಾಲೆಯಾಗಿ ಒಂದು ಇಡೀ ರಾಜ್ಯದಲ್ಲಿ ನಾವೆಲ್ಲಿ ಹುಡುಕಿದ್ರು ಈ ಮಟ್ಟದ ಒಂದು ಅಭಿವೃದ್ಧಿ ಹೊಂದಿದಂಥ ಶಾಲೆ ನಾವೆಲ್ಲೂ ನೋಡೋಕ್ಕಾಗೋದಿಲ್ಲ. ಅಂಥ ವಾತಾವರಣನ ನನ್ನ ಸ್ನೇಹಿತ ಇವತ್ತು ನಿರ್ಮಾಣ ಮಾಡಿರೋಂಥದ್ದು ಅವೆಲ್ಲನೂ ನಮ್ಮ ಕಣ್ಮುಂದೆ ಇದೆ. ನಾವೆಲ್ಲ ಜೀವನದಲ್ಲಿ ಅಳವಡಿಸ್ಕೊಬೇಕು. ತಂದೆ ತಾಯಿ ಬಗ್ಗೆ ಎಷ್ಟು ಪ್ರೀತಿ ತೋರಿಸ್ತಾ ಇದ್ದ, ಅವ್ರನ್ನ ಎಷ್ಟು ಕೇರ್ ಮಾಡ್ತಿದ್ದ, ಅಣ್ಣ ತಮ್ಮಂದ್ರ ಬಗ್ಗೆ ಪ್ರೀತಿ ಇರೋಂಥದ್ದು, ಸ್ನೇಹಿತರ ಜೊತೆ ಬೆರೀತಾನೆ ನಮ್ಮ ನೋವುಗಳನ್ನೆಲ್ಲ ಮರೆಸ್ತಾ ಇದ್ದ. ಈ ರೀತಿಯಾದಂಥ ಒಬ್ಬ ಡೆಡಿಕೇಟೆಡ್ ನನ್ನ ಸ್ನೇಹಿತ ಇಲ್ಲ ಇವತ್ತು. ಆದರೂ ಅವ್ರ ನೆನಪುಗಳು, ಆದರ್ಶ ನಮ್ಮ ಜೊತೆ ಇರ್ತದೆ. ಅದನ್ನು ಮುಂದುವರ್ಸ್ಕೊಂಡು ಹೋಗುವಂಥದ್ದು ನಮ್ಮೆಲ್ಲರಲ್ಲೂ ಸಹ ಜವಾಬ್ದಾರಿ ಅಂತ ನಾನು ಭಾವಿಸ್ತೀನಿ.
ಸರ್, ಈಗ ಮೋದಿ ಹವಾನ.
ವರ್ಕೌಟ್ ಆಗಿದೆ ಸರ್.
ಖಂಡಿತ ಪ್ರತಿಯೊಂದು ಮನೆಗೂ ತಲುಪಿದಲ್ಲ. ಅದಕ್ಕೋಸ್ಕರ ಜನ ನಾವು ನಾ ಕಾಂಗ್ರೆಸ್ನ ನಂಬೋದು. ಕಾಂಗ್ರೆಸ್ ಹತ್ತು ತಿಂಗಳಲ್ಲಿ, ಹತ್ತು ವರ್ಷ ಮೋದಿ ಅವರು ಏನು ಸಾಧಿಸಿಲ್ಲ, ಹತ್ತು ತಿಂಗಳಲ್ಲಿ ಮಾಡಿ ತೋರಿಸಿದ್ದಾರೆ ಅಂದ್ಬಿಟ್ಟು ನಮ್ಮ ಬಗ್ಗೆ ಬಹಳ ಒಂದು ಕೃತಜ್ಞತೆಯಿಂದ ನಮ್ಮ ಪರ ವೋಟ್ ಮಾಡಿದ್ದಾರೆ.
ಸರ್, ಈಗ ಚೊಂಬು ಅಭಿಯಾನ ನಡೆಸಿದ
ಅದು ಸಾಂಕೇತಿಕವಾಗಿ ಚೆನ್ನಾಗೇ ಆಗಿದೆ. ಜನಕ್ಕೆ ಸುಲಭ ಅರ್ಥ ಆಗುತ್ತಾ ಅರ್ಥ ಆಗುತ್ತಾ ಅದು ಹೇಳಕ್ಕೂ ನಾವು ಏನ್ ಸಿಕ್ತು ನಿಮ್ಗೆ ಅಂತಂದಾಗ ಅದು ತೋರಿಸ್ತೀವಿ. ಸೊ ಹಾಗೆ ಜನಕ್ಕೆ ಬಹಳ ಸ್ಪಷ್ಟವಾಗಿ ನಮ್ಮ ಮೆಸೇಜ್ ಏನಿದೆ ತಿಳಿಸ್ಕೊಂಡು ನಾವು ನಕ್ಕೊಂಡು ಬಿ ಜೆ ಪಿನ ಮನೆಗೆ ಕಳಿಸ್ತಾರೆ.
ಸರ್, ಈಗ
ನೋಡಿ, ಆ ಲೆವೆಲ್ಗೆ ಹೋಗ್ಬೇಕಾಗಿತ್ತ? ಇಲ್ಲಿ ಇನ್ನೂರು ಇಪ್ಪತ್ತ್ಮೂರು ತಾಲೂಕುಗಳಲ್ಲಿ ಬರ ಇದ್ದಾಗ ನಾವು ಟೈಮ್ ಸರ್ವೆಗೆ ಅಪ್ಲೈ ಮಾಡಿದಾಗ ಅವ್ರು ಕೊಡದೇ ಇದ್ರೆ ಅದನ್ನ ಅವ್ರು ಏನು ಏನು ಅಸೆಂಬ್ಲಿನಲ್ಲಿ ನಾವು ಅವ್ರಿಗೆ ವೋಟ್ ಮಾಡಲಿಲ್ಲ ಅಂದ್ಬಿಟ್ಟು ನಮ್ಮ ಮೇಲೆ ಈ ಥರ ಒಂದು ಈ ಥರ ವೆಂಜನ್ಸ್ ತಗೊಳ್ಳೋದ, ಇದಕ್ಕೆ ಈ ಥರ ದ್ವೇಷ ಇಟ್ಕೊಳ್ಳೋದು, ನಮ್ಮ ರಾಜ್ಯಕ್ಕೆ ಮೋಸ ಮಾಡೋದು, ರಾಜ್ಯಕ್ಕೆ ಅನ್ಯಾಯ ಮಾಡೋದು ಯಾವತ್ತೂ ನಾವು ನೋಡಿಲ್ಲ. ಯಾವತ್ತು ಯಾವತ್ತೂ ಈ ಥರ ರಾಜಕೀಯ ನೋಡಿಲ್ಲ. ಅದು ಈ ಪಾರ್ಲಿಮೆಂಟ್ ಎಲೆಕ್ಷನಲ್ಲೂ ಜನ ಜನ ನಮ್ಮ ಕರ್ನಾಟಕದ ಜನ ಒಂದು ಅದಕ್ಕೊಂದು ಸೂಕ್ತ ಪ್ರತಿಕ್ರಿಯೆ ಕೊಡ್ತಾರೆ ಅಂತ ಭಾವಿಸ್ತೀನಿ.
Sir, second.
Congress ಎರಡು
ಸರ್, ರಾಜ್ಯ ಮಟ್ಟ.
ಮಿನಿಮಮ್ ಇಪ್ಪತ್ತೊಂದು ಇಪ್ಪತ್ತೆಂಟರಲ್ಲಿ, ಮೀನಿಂಗ್ ಸೆವೆಂಟಿ ಫೈವ್ ಪರ್ಸೆಂಟ್ ನಮ್ಮದೇ ಬರುತ್ತೆ.